ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನು ಮಾಡ್ತಾಯಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈಗಾಗಲೇ ಎಲ್ಲ ಲಿಸ್ಟ್ಗಳು ಕ್ಲೋಸ್ ಆಗಿವೆ. ಬಿಗ್ ಬಾಸ್ ಹನ್ನೊಂದರ ಫೈನಲಿಸ್ಟ್ ಯಾರು ಅಂತ ಎಲ್ಲರೂ ಕಾದು ಕುಂತಿದ್ದಾರೆ. ಐದು ಕೋಟಿ ಓಟ್ಗಳನ್ನು ಪಡೆದಿರೋರು ಯಾರು ಅಂತಲೂ ಕರ್ನಾಟಕ ಜನತೆ ಕಾಯ್ದು ಕೂತಾ ಇದೆ. ಈಗ ಸದ್ಯ ನಾವು ನೋಡೋದಾದರೆ ಹನುಮಂತರವರು ಐದು ಕೋಟಿ ಓಟನ್ನು ಪಡೆದಿಲ್ಲ ಅನ್ನೋ ಮಾಹಿತಿಗಳು ತುಂಬ ಮೂಲಗಳಿಂದ ಕೇಳಿ ಬರ್ತಾ ಇದೆ. ಈ ಮಾಹಿತಿ ನಮಗೆ ತುಂಬ ಮೂಲಗಳಿಂದ ಕೇಳಿ ಬರ್ತಾ ಇರೋದ್ರಿಂದ ವಿನ್ನರ್ ಯಾರು ಅಂತ ನೋಡೋದಾದರೆ, ತುಂಬ ಮಾಹಿತಿಗಳ ಪ್ರಕಾರ ನೋಡೋದಾದರೆ ತ್ರಿವಿಕ್ರಮ್ರವರೇ ಈ ಟ್ರೋಫಿಯನ್ನು ಒಯ್ಯೋ ಚಾನ್ಸಸ್ ತುಂಬ ಇದೆ ಅಂತ ಬಹಳ ಮೂಲಗಳು ಕೇಳಿ ಬರ್ತಾ ಇವೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಯಾರು ವಿನ್ ಆಗ್ತಾರೆ ಅನ್ನುವಂಥ ಒಂದು ನ್ಯೂಸ್ ಕೂಡ ಹರಿದಾಡ್ತಾ ಇದೆ. ಯಾರು ಟಾಪ್ ಒನ್ನಲ್ಲಿ ಬರ್ತಾರೆ, ಯಾರು ಟಾಪ್ ಟೂನಲ್ಲಿ ಬರ್ತಾರೆ ಅಂತ ಕೂಡ ಗೊತ್ತಾಗಿರುತ್ತೆ. ಇನ್ನು ಹಲವಾರು ಜನ ಯೂಟ್ಯೂಬರ್ಸ್ ಕೂಡ ಹೇಳ್ತಿದ್ದಾರೆ ಇವ್ರು ಗೆಲ್ಬೋದು ಅವ್ರು ಗೆಲ್ಬೋದು ಅಂತ. ಪಬ್ಲಿಕ್ ಒಪಿನಿಯನ್ ಕೂಡ ತಗೊಂಡಿದ್ದಾರೆ. ಆಲ್ಮೋಸ್ಟ್ ನಾವು ನೀವು ನೋಡಿರೋ ಪ್ರಕಾರ ಪಬ್ಲಿಕಲ್ಲಿ ಹೋಗಿ ಕೇಳಿದಾಗ ಇಲ್ಲಿ ಹನುಮಂತ ಅವರೇ ವಿನ್ ಆಗಬೇಕು, ಯಾಕಂದರೆ ಹಳ್ಳಿ ಪ್ರತಿಭೆ ಬೆಳಿಬೇಕು ಅನ್ನುವಂಥ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳಿದ್ದಾರೆ. ಶೇಕಡಾ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜನ ಹನುಮಂತ ಅವರೇ ಚೂಸ್ ಮಾಡಿದ್ದಾರೆ. ಇನ್ನೇನು ಇಲ್ಲಿ ಹನುಮಂತ ಅವರೇ ವಿನ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಕೆಲವರು ಅನ್ಕೊಂಡಿದ್ದಾರೆ. ಆದರೆ ಬಟ್ ಈಗ ಸದ್ಯ ಸಿಕ್ಕಿರೋ ಮಾಹಿತಿ ಪ್ರಕಾರ ಬಿ ಬಿಗ್ ಬಾಸ್ ಸೀಸನ್ ಲೆವೆನ್ರ ಹನುಮಂತ ಅವರು ವಿನ್ ಆಗಲ್ಲ ಅನ್ನೋ ಮಾಹಿತಿಗಳು ತುಂಬಾನೇ ಕೇಳಿ ಬರ್ತಾ ಇವೆ. ಇನ್ನು ಇಲ್ಲಿ ಲಾಸ್ಟ್ ಸೀಸನ್ನಲ್ಲಿ ಏನಿತ್ತಪ್ಪ ಅಂತಂದರೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಯಾವ ರೀತಿ ಒಂದು ಆಯ್ಕೆ ಮಾಡಿದ್ರು ಮತ್ತು ಅಲ್ಲಿ ಯಾರು ರಿಜೆಕ್ಟ್ ಮಾಡಿದ್ರು ಅಂತ ನೋಡೋದಾದ್ರೆ ಯಾರನ್ನ ರಿಜೆಕ್ಟ್ ಮಾಡಿದ್ರು ಅವರನ್ನು ಕೂಡ ಇನ್ಕ್ಲೂಡ್ ಮಾಡಿದ್ರು ಅಂತ ಘಟನೆ ಕೂಡ ಕೇಳಿದ್ದಾರೆ, ಹಲವಾರು ಯೂಟ್ಯೂಬರ್ಸ್ಗಳು ಹೇಳಿದ್ದಾರೆ. ಇನ್ನು ಚಿತ್ತಾಲ್ ರಂಗಸ್ವಾಮಿ ಅವರು ಕೂಡ ಹೇಳಿದ್ದಾರೆ ಬಿಗ್ ಬಾಸ್ ಬಗ್ಗೆ, ನಾನು ಒಂದು ಈ ವೋಟ್ ಪ್ರಕಾರ ಏನೂ ನಡೆಯೋದಿಲ್ಲ, ಅಲ್ಲಿ ವೋಟ್ ಮಾಡಿರೋದೇ ಬೇರೆ ಇಲ್ಲಿ ಆಗೋದೇ ಬೇರೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಚಿತ್ತಾಲ್ ರಂಗಸ್ವಾಮಿ ಅವರು ಹೇಳಿದ್ದಾರೆ. ಇಲ್ಲಿ ನಾವು ಬಿಗ್ ಬಾಸ್ ಅನ್ನು ನೋಡೋದಾದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಸೀಸನ್ ಲೆವೆನ್ರ ವಿನ್ನರ್ ಹನುಮಂತ ಅವರೇ ಆಗಬೇಕು. ಹನುಮಂತ ಅವರು ಆಗಲಿಲ್ಲ ಅಂದರೆ ಚಿತ್ತಾಲ್ ರಂಗಸ್ವಾಮಿ ಅವರು ಹೇಳಿರೋ ಮಾತು ನೂರಕ್ಕೆ ನೂರರಷ್ಟು ಸತ್ಯ ಅನ್ನೋ ಮಾಹಿತಿ ನಮಗೆ ತಿಳಿದು ಬರ್ತದೆ. ಯಾಕಂದರೆ ಇಲ್ಲಿ ನೀವು ಹಲವಾರು ಕಡೆ ನೋಡಿರ್ಬೋದು, ಜನ ಇಲ್ಲಿ ಯಾರಿಗೆ ಸಪೋರ್ಟ್ ಮಾಡೋದು, ನೀವು ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೇಳಿದಾಗ ನೂರಕ್ಕೆ ತೊಂಬತ್ತರಷ್ಟು ಪರ್ಸೆಂಟ್ ಜನ ಹನುಮಂತ ಅವರ ಹೆಸರನ್ನು ಹೇಳಿದ್ದಾರೆ. ಇನ್ನು ಟೆನ್ ಪರ್ಸೆಂಟ್ನಷ್ಟು ಜನ ತ್ರಿವಿಕ್ರಮ್ರವರ ಹೆಸರನ್ನು ಕೂಡ ಹೇಳಿದ್ದಾರೆ. ಬಟ್ ಆದರೆ ಹನುಮಂತರವರು ವಿನ್ ಆಗಲ್ಲ, ಇಲ್ಲಿ ವಿನ್ ಆಗೋದು ತ್ರಿವಿಕ್ರಮರು ಅನ್ನುವಂಥ ಮಾಹಿತಿಗಳು ತುಂಬಾ ಕೇಳಿ ಬರ್ತಾ ಇವೆ. ಕಾದು ನೋಡೋಣ ಬಿಗ್ ಬಾಸ್ ಲೆವೆನ್ರ ಸೀಸನ್ ಕಂಟೆಸ್ಟೆಂಟ್ನಲ್ಲಿ ಯಾರು ವಿನ್ ಆಗ್ತಾರೆ ಅಂತ. ಬಹಳಷ್ಟು ಸೋಷಿಯಲ್ ಮೀಡಿಯಾ ಹಾಗೂ ಇನ್ನಿತರ ಕಾರ್ಯಕ್ರಮಗಳಲ್ಲಿ ನೋಡಿದಾಗ ಹನುಮಂತರವರೇ ಹೆಚ್ಚು ಓಟನ್ನು ಪಡೆದಿರೋ ಹಾಗೆ ಕಾಣ್ತಾ ಇದೆ. ಹನುಮಂತರವರಿಗೆ ಗೆಲ್ಲಬೇಕು, ಆದರೆ ತ್ರಿವಿಕ್ರಮ್ರವರು ತುಂಬ ಗೆಲ್ಲುವ ಚಾನ್ಸಸ್ ಇದೆ ಅಂತ ತುಂಬ ಮೂಲಗಳು ಹೇಳಿ ಬರ್ತಾ ಇವೆ. ಒಂದು ವೇಳೆ ತ್ರಿವಿಕ್ರಮ್ರವರು ಏನಾದರೂ ಟ್ರೋಫಿ ವಿನ್ ಆದರೆ ನಮಗೆ ಪ್ರೂಫ್ ಬೇಕು ಅಂತ ಹನುಮಂತ್ರವರ ಅಭಿಮಾನಿಗಳು ಕೇಳೇ ಕೇಳ್ತಾ ಇದ್ದಾರೆ. ಸದ್ಯ ಕಾದು ನೋಡೋಣ ಏನಾಗುತ್ತೆ ಅಂತ. ತ್ರಿವಿಕ್ರಮ್ರವರೇ ಟ್ರೋಫಿಯನ್ನು ಒಯ್ಯುವ ಚಾನ್ಸಸ್ ನೂರಕ್ಕೆ ತೊಂಬತ್ತಾರರಷ್ಟು ತೊಂಬತ್ತೇಳರಷ್ಟು ಇದೆ. ಇನ್ನು ಮೂರು ಪರ್ಸೆಂಟ್ ಹನುಮಂತರವರು ಇದೆ. ಹನುಮಂತರವರಿಗೆ ಗೆಲ್ಲಬೇಕು ಅನ್ನೋದು ಎಲ್ಲರ ಆಸೆ ಇದೆ, ಬಡರು ಮಕ್ಕಳು ಬೆಳಿಬೇಕು ಅನ್ನೋ ಆಸೆ ಎಲ್ಲರಿಗೂ ಇದೆ. ಆದರೆ ನೋಡೋಣ ಕಾದು ಏನಾಗುತ್ತೆ ಅಂತ. ಹನುಮಂತರವರಿಗೆ ಗೆಲ್ಲಬೇಕು. ನಿಮ್ಮ ಇಷ್ಟವಾದ ಬಿಗ್ ಬಾಸ್ ಸ್ಪರ್ಧಿ ಯಾರು ಅಂತ ಕಮೆಂಟ್ ಮಾಡೋದ್ರ ಮೂಲಕ ಈ ಒಂದು ವಿಡಿಯೋನ ಮುಕ್ತಾಯಗೊಳಿಸೋಣ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.